ಕೊರಟಗೆರೆ ತಾಲೂಕಿನ ಕಸಬಾ VSSNನ ಅಧ್ಯಕ್ಷರಾಗಿದ್ದ ವಿನಯ್ ಕುಮಾರ್ ರಾಜೀನಾಮೆ ಸಲ್ಲಿಸಿದರು. ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷರಾಗಿ ಗುಂಡಿನಪಾಳ್ಯ ಜಿಸಿ ರಮೇಶ್ ಅವಿರೋಧ ಆಯ್ಕೆಯಾದರು.
ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ನಿಗದಿತ ಅವಧಿಯಲ್ಲಿ ಜಿ.ಸಿ. ರಮೇಶ್ ಒಬ್ಬರೇ ನಾಮಪತ್ರ ಸಲ್ಲಿಸಿರುವುದರಿಂದ ಜಿ.ಸಿ. ರಮೇಶ್ ರವರು ಅಧ್ಯಕ್ಷರಾಗಿ ಮುಂದಿನ ಬಾಕಿ ಉಳಿದ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು.
ನಂತರ ಮಾತನಾಡಿದ ನೂತನ ಅಧ್ಯಕ್ಷರು, ಸರ್ವ ಸದಸ್ಯರ ಒಗ್ಗಟ್ಟಿನಿಂದ ನಾನು ನೂತನವಾಗಿ ಕಸಬಾ ವಿಎಸ್ಎಸ್ಎನ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶಗಳಂತೆ ಮಾಜಿ ಸಹಕಾರ ಸಚಿವರು ಹಾಗೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಕೆಎನ್ ರಾಜಣ್ಣರವರ ಮಾರ್ಗದರ್ಶನದಲ್ಲಿ ಉತ್ತಮ ಕೆಲಸಗಳನ್ನು ಮಾಡುತ್ತೇನೆ ಎಂದರು.
ರಾಜಣ್ಣನವರ ಅವರು ಇದು, ಪರಮೇಶ್ವರ್ ಸಾಹೇಬರ ಇದು, ನಮ್ಮ ಕಾಮರಾಜಣ್ಣನವರ ಮಾರ್ಗದರ್ಶನದಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ರೈತರಿಗೆ ಏನೇನು ಆಗಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಎಚ್ಸಿ ರಾಜಣ್ಣ, ಮಾಜಿ ಅಧ್ಯಕ್ಷರಾದ ವಿನಯ್ ಕುಮಾರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಕೃಷ್ಣಮೂರ್ತಿ, ಉಪಾಧ್ಯಕ್ಷರಾದ ಸುಂದರಮ್ಮ, ನಿರ್ದೇಶಕರಾದ ಸುರೇಶ್, ಪುರುಷೋತ್ತಮ್, ದಿವಾಕರ್, ಮಲ್ಲಣ್ಣ, ಪುಟ್ಟನರಸಪ್ಪ, ತಿಮ್ಮಪ್ಪ, ನೇತ್ರಾವತಿ, ಮೇಲ್ವಿಚಾರಕರಾದ ತಿಮ್ಮರಾಜು, ಕಾರ್ಯದರ್ಶಿ ಕೃಷ್ಣಮೂರ್ತಿ, ದಿನಕರ್, ಮಾರುತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಕೊರಟಗೆರೆ ಕಲ್ಲಿ ಕಸ್ಬಾ ಸೊಸೈಟಿ ಅಂದರೆ ಅತಿ ದೊಡ್ಡವಾದ ಸೊಸೈಟಿ, ಅತಿ ಹೆಚ್ಚು ಷೇರುದಾರರನ್ನ, ಅತಿ ಹೆಚ್ಚು ರೈತರನ್ನು ಹೊಂದಿರುವಂತಹ ಸೊಸೈಟಿ ಕಸ್ಬಾ ಸೊಸೈಟಿ ಆಗಿದೆ. ಈಗಾಗಲೇ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷ ವಿನಯ್ ಕುಮಾರ್ ಅವರು ಹೇಳಿದಾಗೆ ನಾವು ಆವಾಗಲೇ ರಾಜಣ್ಣ ಸಾಹೇಬ್ರನ್ನ ಮತ್ತು MLC ರಾಜಣ್ಣನ ಕಂಡಲ್ಲಿ ನಮಗೇನು ಹೊಸದಾಗಿ ಬೆಳೆ ಸಾಲವನ್ನು ರೈತರಿಗೆ ಈಗ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅವರಿಗೆ ಸಾಲವನ್ನು ಕೊಡಬೇಕು ಅಂದಾಗ ಅವರು ಸಹ ಸಮ್ಮತಿಸಿದ್ದಾರೆ. ಕಸ್ಬಾ ಸೊಸೈಟಿ ಅಭಿವೃದ್ಧಿಗೆ ನಾವೆಲ್ಲ 12 ಜನ ಸದಸ್ಯರು ರಮೇಶ್ ಅಣ್ಣವ್ರಿಗೆ ಸಹಕಾರವನ್ನು ನೀಡ್ತೀವಿ.
ಹಾಗೆ ನಾವು ರಮೇಶ್ ಅಣ್ಣನ ಮಾಡಬೇಕು ಅಂತೇಳಿ ನಮ್ಗೆ ಭಾಳ ಆಸೆ ಇತ್ತು. ಹಾಗೆ ನಮಗೆಲ್ಲ ಸಹಾಯ ಮಾಡಿ ಎಲ್ಲ 12 ಜನರು ಒಗ್ಗಟ್ಟಾಗಿ ಬಂದು ಇವತ್ತು ರಮೇಶ್ ಅಣ್ಣವ್ರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಮುಂದೆ ನಮ್ಮ ಸಂಘ ಹಾಗೆ ರಮೇಶ್ ಅಣ್ಣವ್ರು ಹೇಳ್ದಂಗೆ ರಾಜಣ್ಣವರು ಮತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಶಾಸಕರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸಂಘಕ್ಕೂ ರೈತರಿಗೆ ಇನ್ನೂ ಅವಲೇ ಸುಮಾರು ವರ್ಷದಿಂದ ಸಾಲ ಕೊಟ್ಟಿಲ್ಲ, ಇನ್ನು ಕೊಡಬೇಕು ಅಂತ ಮೊನ್ನೆ ಹೋಗಿ ನಾವೆಲ್ಲ ಹೋದಾಗ ಕೇಳಿದ್ವಿ ರಾಜಣ್ಣವ್ರಿಗೆ, ಈ ಸಲ ಬಜೆಟ್ ಆದಮೇಲೆ ಒಂದು ಅನುಕೂಲ ಮಾಡ್ಕೊಡ್ತೀವಿ, ಹೊಸ ಸಾಲ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ಹಳೆ ಸಾಲ ಕೊಟ್ಟು ಸುಮಾರು 4.5 ಕೋಟಿ ಮೇಲೆ ಕೊಟ್ಟಿದ್ದೀವಿ. ಈ ಅದು ಈಗ ಹೊಸ್ದಾಗಿ ಕೊಟ್ಟರೆ ಹೊಸ್ದಾಗಿ ಅರ್ಜಿ ತಗೊಂಡಿರೋರಿಗೆಲ್ಲ ಒಂದು ಅನುಕೂಲ ಆಗ್ತದೆ ಅಂತೇಳಿ ಮುಂದೆ ಈಗ ರಮೇಶ್ ಅಣ್ಣವರು ನಮ್ಮೆಲ್ಲ ಸಂಘದ ಸದಸ್ಯರೆಲ್ಲ ಸೇರಿ ಹೋಗಿ ರಾಜಣ್ಣ ಹೊಸ ಸಂಘ ಹೊಸದಾಗಿ ಅರ್ಜಿ ಕೊಟ್ಟಿರೋರಿಗೆ ಮುಂದೆ ರೈತರಿಗೆ ಅನುಕೂಲ ಮಾಡ್ತೀವಿ ಅಂತೇಳಿ.